ಎಲ್ಲ ವೀಕ್ಷಕ ಬಾಂಧವರಿಗೆ ನನ್ನ ಶರಣು ಶರಣಾರ್ಥಿಗಳು. ವಾಸ್ತವಿಕ ಸ್ಥಿತಿಯಲ್ಲಿಯೇ ಕೆಲವೊಂದು ಚುಟುಕುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುವೆ. ತಾವೆಲ್ಲ ಕೇಳಿ ಆನಂದಿಸಿ. ಯೋಗಿ: ನೂರಾರು ಕೋಟಿ ಮಕ್ಕಳು ಭಾರತ ಮಾತೆಯ ಮಡಿಲಲ್ಲಿ, ನೂರಾರು ಕೋಟಿ ಮಕ್ಕಳು ಭಾರತ ಮಾತೆಯ ಮಡಿಲಲ್ಲಿ, ಅವರ ಅಳಿವು ಉಳಿವು ನೇಗಿಲ ಯೋಗಿಯ ಬೆವರಿನಲ್ಲಿ, ಅವರ ಅಳಿವು ಉಳಿವು ನೇಗಿಲ ಯೋಗಿಯ ಬೆವರಿನಲ್ಲಿ, ಗಡಿ ಕಾಯುವ ವೀರ ಯೋಧರ ಉಸಿರಿನಲ್ಲಿ, ಗಡಿ ಕಾಯುವ ವೀರ ಯೋಧರ ಉಸಿರಿನಲ್ಲಿ, ಅಧಿಕಾರ ಮಾತ್ರ ಭೂತ ಬೇತಾಳಗಳ ಹೆಸರಿನಲ್ಲಿ. ಇನ್ನೊಂದು ಹಾಲು. ಅಣ್ಣನಿಗೆ ಬೇಕು ಕ್ರಿಕೆಟ್ ಬಾಲು, ಅಣ್ಣನಿಗೆ ಬೇಕು ಕ್ರಿಕೆಟ್ ಬಾಲು, ಪುಟ್ಟನಿಗೆ ಬೇಕು ಬಾಟ್ಲಿ ಹಾಲು, ಪುಟ್ಟನಿಗೆ ಬೇಕು ಬಾಟ್ಲಿ ಹಾಲು, ಅಮ್ಮನಿಗೆ ಬೇಕು ಶಾಪಿಂಗ್ ಮಾಲು, ಅಮ್ಮನಿಗೆ ಬೇಕು ಶಾಪಿಂಗ್ ಮಾಲು, ಅಪ್ಪನಿಗೆ ಬೇಕು ಆಲ್ಕೋಹಾಲು, ಅಪ್ಪನಿಗೆ ಬೇಕು ಆಲ್ಕೋಹಾಲು, ಹೀಗಾಗಿ ಮನೆ ಮುಂದೆ ನಿಂತಿದೆ ಸಾಲಗಾರರ ಸಾಲು. ದೋಸ್ತಿ. ನಾ ಮಾಡಿದೆ ದೊಡ್ಡವರ ದೋಸ್ತಿ, ನಾ ಮಾಡಿದೆ ದೊಡ್ಡವರ ದೋಸ್ತಿ, ಮಗಳ ಮದುವೆಗೆ ದೊಡ್ಡವರ ಖರ್ಚು ಜಾಸ್ತಿ, ಮಗಳ ಮದುವೆಗೆ ದೊಡ್ಡವರ ಖರ್ಚು ಜಾಸ್ತಿ, ಅವರಂತೆ ನಾ ಮಾಡಿ, ಅವರಂತೆ ನಾ ಮಾಡಿ ಕಳೆದುಕೊಂಡೆ ನನ್ನ ಆಸ್ತಿ, ಈಗ ನಾ ಮಾಡುತ್ತಿರುವೆ ಬಾಡಿಗೆ ಮನೆಯಲ್ಲಿ ವಸ್ತಿ. ಒಡನಾಟ. ನಾ ಮಾಡಿದೆ ರಾಜಕೀಯದ ಒಡನಾಟ, ನಾ ಮಾಡಿದೆ ರಾಜಕೀಯದ ಒಡನಾಟ, ಅದರೊಳು ತುಂಬಿದೆ ಭಯಂಕರ ಘಾಟ, ಅದರೊಳು ತುಂಬಿದೆ ಭಯಂಕರ ಘಾಟ, ತಾಳಲಾಗಲಿಲ್ಲ ಎನಗೆ ಸೀನಿನ ಕಾಟ, ತಾಳಲಾಗಲಿಲ್ಲ ಎನಗೆ ಸೀನಿನ ಕಾಟ, ವಿದಾಯ ಹೇಳಿ ಬೆಳೆಸಿದೆ ಅಡಿಕೆ ತೆಂಗಿನ ತೋಟ, ವಿದಾಯ ಹೇಳಿ ಬೆಳೆಸಿದೆ ಅಡಿಕೆ ತೆಂಗಿನ ತೋಟ, ಈಗ ಮಾಡುತ್ತಿರುವೆ ಮೂರು ಹೊತ್ತು ಹೊಟ್ಟೆ ತುಂಬ ಊಟ. ಧನ್ಯವಾದಗಳು.